ಸಾಯಿ ಕಲಾವಿದರು ಕುಡ್ಲ ಅಭಿನಯದ ಕೌಟುಂಬಿಕ ಕುತೂಹಲ ಭರಿತ tulu ನಾಟಕ ಮೋಹಿನಿಯ ಸಂಭ್ರಮಾಚರಣೆ ಮಾರ್ಚ್ ಎಂಟರ ಶನಿವಾರ. ಮಂಗಳೂರಿನ ಸಾಯಿ ಕಲಾವಿದರು ಅಭಿನಯದ ಕೌಟುಂಬಿಕ ಕುತೂಹಲ ಭರಿತ tulu ನಾಟಕ ಮೋಹಿನಿಯ ಸಂಭ್ರಮಾಚರಣೆಯು ಮಾರ್ಚ್ ಎಂಟರ ಶನಿವಾರ ಸಂಜೆ ಆರು ಮೂವತ್ತಕ್ಕೆ ಪುತ್ತೂರು ಶ್ರೀ ಮಹತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯಲಿದೆ. ಈ ಸಂದರ್ಭದಲ್ಲಿ ಸಭಾ ಕಾರ್ಯಕ್ರಮ ಹಾಗೂ ಸನ್ಮಾನ ಕಾರ್ಯಕ್ರಮಗಳು ನಡೆಯಲಿದೆ. ರಾತ್ರಿ ಗಂಟೆ ಎಂಟರಿಂದ ಸಾಯಿ ಕಲಾವಿದರು ಕುಡ್ಲ ಅಭಿನಯದ ಪ್ರಕಾಶ್ ಶೆಟ್ಟಿ ಧರ್ಮನಗರ ನಿರ್ದೇಶನದ ಮೋಹಿನಿ ನಾಟಕ ಪ್ರದರ್ಶನಗೊಳ್ಳಲಿದೆ.